ನಮಸ್ಕಾರ ನಾವು ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ನಿಮಗೊಬ್ಬ ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ತೋರಿಸ್ತಾನು, ಅವ್ರದ್ದು ನೋಡ್ಬೋದು ನೀವು. ಏನಂದ್ರೆ ಅವ್ರಿಗೆ ಎಷ್ಟು ಅದಾರ ಅಂದ್ರೆ 2,12,000 ಜನ ಸಬ್ಸ್ಕ್ರೈಬರ್ಸ್ ಅದಾರು ಅವ್ರದ್ದು. ನೋಡ್ರಲ್ಲ, 2 ಡೇ ಆತು ವಿಡಿಯೋ ಹಾಕಿ 40,000 ಹೋಗೈತಿ. ಅಂದ್ರೆ 6,40,000. ಅದೇನು 1 ಮಿಲಿಯನ್ ಹಾಕಿ ಬಂತೀನಿ ಇನ್ನೊಂದು 2 ದಿವ್ಸಕ್ಕೆ, 2 ದಿವ್ಸದಾಗ ಹೋಗೈತಿ ಮಾತ್ರ. ಇನ್ನೊಂದು ವಿಡಿಯೋ ನೋಡ್ರಿ ಇಲ್ಲಿ, ಒಂದು ಮಂತ್ ಹಾಕಿ ಇದು ಸ್ವಲ್ಪ ಕಡಿಮೆ ಹೊಡೈತಿ. ಹಂಗೆ ಇನ್ನೊಂದು ವಿಡಿಯೋ ನೋಡ್ರಿ ಇಲ್ಲಿ, 2 ವೀಕ್ ಹಾಕಿ, 2 ವೀಕ್ ಆತು, ಅಂದ್ರೆ 2 ವಾರ ಆತು, ಇದು 1.4 ಮಿಲಿಯನ್ ಹೋಗೈತಿ ಹೇಳ್ಬೇಕಂದ್ರೆ ನಿಮಗೆ. ಇನ್ನೊಂದು ವಿಡಿಯೋ ನೋಡ್ರಿ ಇಲ್ಲಿ, 4 ವೀಕ್ ಆತು ಹಾಕಿ 6, ಅಂದ್ರೆ 6,54,000 ಹೊಡೈತಿ. ಇವ್ರು ಯೂಟ್ಯೂಬ್ ಚಾನಲ್ ಹೋಗೊಂಡು ಬರಲ್ಲ, ಇವ್ರು ತಮ್ನೇಲ್ ಗಿಮ್ನೇಲ್ ಹೆಂಗೆ ಎಡಿಟ್ ಮಾಡಿದಾರಲ್ಲ ಹಂಗೆ ನೀವು ಎಡಿಟ್ ಮಾಡ್ಕೊಂಡ್ರೆ ನಿಮ್ಮ ಚಾನಲನ್ನು ಇಂಕ್ರೇಜ್ ಆಕೈತಿ. ಇಂಕ್ರೇಜ್ ಅಂದ್ರೆ ಗೊತ್ತಾತ್ಲ ನಿಮಗೆ, ಅಂದ್ರೆ ಬೆಳಿತೈತಿ. ಇವ್ರು ಹಿಂದೆ ತಮ್ನೇಲ್ ಗಿಮ್ನೇಲ್ ನೋಡ್ರಿ ಇಲ್ಲಿ ಎಷ್ಟು ಚಲೋ ಎಡಿಟ್ ಮಾಡಿರ್ತಾರೆ. ಹಂಗೆ ನಾವು ಎಡಿಟ್ ಮಾಡಿದ್ರೆ ನಮ್ಮದು ಎಲ್ಲ ಬೆಳಿತೈತಿ ಅಂತ ಹೇಳತ್ತಾನ. ಅಂದ್ರೆ ಇದ್ರಂತೂ ಕೂಡ ನಮಗೆ ಜನ ಆಕರ್ಷಣೆ ಆಕಾರ. ಅದಕ್ಕೋಸ್ಕರನೇ ಹೇಳೋದು ನಿಮಗೆ. ನೋಡ್ರಿ ಇಲ್ಲಿ ಅವ್ರ ವಿಡಿಯೋಗಳೆಲ್ಲ ಎಷ್ಟು ಹೊಡಿದಾವೆ, 7 ಮಿಲಿಯನ್ ಹೋಗೈತಿ 2 ಇಯರ್ದಾಗ. ಅಂದ್ರೆ ಹಿಂದಿನ ವಿಡಿಯೋಗಳು ಬಿಡ್ರಿ ಇವು. ಇವೆಲ್ಲ ನೋಡ್ರಲ್ಲ, 5 ಮಿಲಿಯನ, 7 ಮಿಲಿಯನ, 8 ಮಿಲಿಯನ. ಹಿಂಗೆ ನಾವು ವಿಡಿಯೋಗಳ್ನ ಬೆಳೆಸ್ಬೇಕಂತ ಗೊತ್ತೈತ್ರಿ. ವಿಡಿಯೋಗಳ್ನ ಯಾವಾಗ ಬೆಳೆಸ್ಬೇಕಂದ್ರೆ ಟ್ರೆಂಡ್ ಟಾಪಿಕ್ ಇವ್ರದ್ದು ಹೆಂಗೈತ್ಲ ಇಂಥದ್ದು ನೀವು ಒಂದು ಚಾನಲ್ ಮಾಡ್ಕೊಂಡು ಬೆಳೆಸ್ಬೋದು. ಇವ್ರು ಹೆಂಗೆ ಮೊದಲು ಹೆಂಗೆ ಬೆಳೆದಾರಲ್ಲ ಹಂಗೆ ನೀವು ಬೆಳಿಬೋದು. ಚಾನಲ್ ಟೈಟಲ್ ಹೆಂಗೆ ಇಟ್ಕೊಂಡಾರ ನೋಡ್ರಿ, ಅವ್ರದ್ದು ಹೊಡಿಗುಟಿಗೆ ಅವ್ರದ್ದು ಬರ್ತೈತೆ ಮ್ಯಾಲ. ಹಂಗೆ ನೀವು ಚಾನಲ್ ಟೈಟಲ್ಗಳು ಇಟ್ಕೋಬೇಕು. ತಮ್ನೇಲ್ ನೋಡ್ರಿ, ಚಂದಮ್ಗೆ ಅವರು ಎಲ್ಲ ಎಷ್ಟು ಚಲೋ ಎಡಿಟ್ ಮಾಡ್ಯಾರಲ್ಲ, ಹಂಗೆ ನಿಮ್ಮದು ಚಾನಲ್ದಾಗ ಹಿಂದೆ ಎಲ್ಲ ಎಡಿಟ್ ಮಾಡ್ಕೋರಿ ಅಂತ ನಾ ಹೇಳತ್ತನು. ಇಂಥ ಮತ್ತು ಇನ್ನೊಂದು ಯೂಟ್ಯೂಬ್ ಚಾನಲ್ ತೊಗೊಂಬರ್ತನು. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೊಂದು ನಾ ಹಿಂಗೆ ವಿಡಿಯೋ ಮಾಡತ್ತಾನ, ಇದು ಚಲೋ ಎಣಿಸಿರ ಅಟ್ ಸಪೋರ್ಟ್ ಮಾಡಿರಿ ನಮಗೂ. ಚಲೋ ಎಣಿಸಿರ ಒಟ್ಟು ಏನಾರ ಒಂದು ಕಳಿಸ್ರಿ. ಓಕೆ, ಮತ್ತು ನೆಕ್ಸ್ಟ್ ಇನ್ನೊಬ್ರು ಯೂಟ್ಯೂಬ್ ಚಾನಲ್ ತೊಗೊಂಬರ್ತಾನೆ ನೆಕ್ಸ್ಟ್ ವೀಡಿಯೋದಾಗ, ಅವ್ರದ್ದು ಹೆಂಗೆ ಟ್ರೆಂಡ್ ಐತಿ ಇಲ್ಲೋ ಅಂತೇಳಿ. ಇವ್ರದ್ದು ಮಾತ್ರ ಟ್ರೆಂಡ್ ಐತಿ ಶಿಪುತ್ರ ಅಂದ. ಇವ್ರ ಚಾನಲ್ ಮಾತ್ರ ಅವ್ರು 1 ಇಯರ್ ಬಿಟ್ಟು ಒಂದೊಂದು, ಅಂದ್ರೆ ಒಂದು ತಿಂಗಳಿಗೆ ಒಂದು ವಿಡಿಯೋ ಹಾಕ್ತಾರು, ಭಾಳ ನಾವು ತೋಡ್ತಾವು. ಹಂಗೆ ಕೂಡ ನೀವು ಬೆಳಿಬೇಕಂದ್ರೆ ಅದು ಬೆಳೆದ ಮ್ಯಾಲೆ ನೋಡೋಣ್ರಿ. ನಮ್ಮ ವಿಡಿಯೋ ನೋಡ್ರಿ, ಯೂಟ್ಯೂಬ್ದಾಗ ಟಿಪ್ಸ್ಗಳು ಅದಾವು, ಒಟ್ಟು ನಮ್ಮನ್ನು ಬೆಳೆಸ್ರಿ.